ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಸ್ಪಷ್ಟ ಮಾಹಿತಿಯೊಂದಿಗೆ ಇಲ್ಲಿ ಯಾವ ಜಿಲ್ಲೆಗೆ ಇಂದು ಹಣ ಸಿಗ್ತಾ ಇದೆ, ಹೊಸ ರೈತರಿಗೆ ಯಾವ ಯೋಜನೆಗಳು ಬಿಡುಗಡೆ ಆಗ್ತಾ ಇದೆ ಎನ್ನುವ ಸ್ಪಷ್ಟ ಮಾಹಿತಿ ಇಲ್ಲಿದೆ. ಹೌದು ರೈತ ಸ್ನೇಹಿತರೆ, ಬಹಳಷ್ಟು ಮುಖ್ಯವಾದ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಅದರಿಂದ ಪ್ರತಿಯೊಬ್ಬ ರೈತರು ಕೂಡ ಪ್ರತಿ ರೈತರಿಗೂ ಇಲ್ಲಿ ಹೊಸ ಯೋಜನೆಯ ಮಾಹಿತಿ ಹೇಗೆ ಪಡೆಯಬೇಕು ಎನ್ನುವ ಸ್ಪಷ್ಟವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಏಕೆಂದರೆ ಪ್ರತಿಯೊಬ್ಬ ರೈತರಿಗೂ ಯಾವುದೇ ಒಂದು ರೈತರಿಗೆ ಹೊಸ ಯೋಜನೆಗಳನ್ನು ಬಂದರೆ ಅದನ್ನು ನಾನು ತಿಳಿಸ್ತೇನೆ ಅಂತ ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ. ಅದಕ್ಕೋಸ್ಕರ ಯಾವುದೇ ಒಂದು ಯೋಜನೆ ಬಂದರೂ ನಾನು ನಿಮಗೆ ಸಂಪೂರ್ಣವಾದ ಡೀಟೇಲ್ಸನ್ನು ಕೊಟ್ಟು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಸಂಪೂರ್ಣವಾಗಿ ನೋಡಿ. ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಈಗ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ಪಿಎಂ ಕಿಸಾನ್ ಯೋಜನೆಯು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪ್ರಾರಂಭವಾಗಿದ್ದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಮೂರು ಕಂತಾಗಿ ಸಿಗ್ತಾ ಇದೆ. ಬಡ ಮತ್ತು ಹೌದು ಬಡ ಮತ್ತು ಸಣ್ಣ ಮಧ್ಯಮ ವರ್ಗದ ರೈತರಿಗೆ ಈ ಒಂದು ಹಣದ ನೆರವನ್ನು ಸರ್ಕಾರದಿಂದ ಸಿಗ್ತಾ ಇರುವಂಥದ್ದು. ಇಪ್ಪತ್ತನೇ ಕಂತು ರಾಷ್ಟ್ರದಿಂದಲೇ ಬಿಡುಗಡೆ ಆಗಿದೆ. ಭಾರತದ ದೇಶದ ಪ್ರತಿಯೊಬ್ಬ ರೈತರಿಗೆ ಈ ಒಂದು ಹಣ ಸಿಗಬೇಕೆನ್ನುವ ಅವಶ್ಯಕತೆ ಇಟ್ಟುಕೊಂಡು ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಆದ್ರಿಂದ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಸಂಪೂರ್ಣವಾಗಿ ನೋಡಿ. ಇಲ್ಲಿ ಇವತ್ತಿನ ಪಾವತಿ ಸ್ಥಿತಿ ಹೇಗಿದೆ ಮತ್ತು ಯಾವ ಜಿಲ್ಲೆಗೆ ಹಣ ಬರ್ತಾ ಇದೆ ಮತ್ತು ಹೊಸ ಯೋಜನೆಗಳು ಏನೇನೆಲ್ಲ ಇದಾವೆ ಎಂದು ನೋಡೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ, ಇಲ್ಲಿ ಇಪ್ಪತ್ತನೇ ಕಂತಿನ ಹಣ ಇನ್ನೂ ಬಹು ಜಿಲ್ಲೆಗಳಿಗೆ ಬಿಡುಗಡೆ ಆಗಿಲ್ಲ. ಅಂದ್ರೆ ಬಹಳಷ್ಟು ಜಿಲ್ಲೆಗೆ ಹಣ ಬಿಡುಗಡೆ ಆಗಿಲ್ಲ. ಆದ್ರೆ ನಾನು ಇವಾಗ ಹೇಳ್ತಾ ಇದ್ದೇನೆ, ಆ ಒಂದು ಜಿಲ್ಲೆಗಳಿಗೆ ಮಾತ್ರ ಇಂದು ಹಣ ಹೋಗ್ತಾ ಇರುವಂತದ್ದು. ಮತ್ತು ಇಲ್ಲಿ ಹಂತ ಹಂತವಾಗಿ ಹೌದು ಹಂತ ಹಂತವಾಗಿ ಇ ಕೆ ವೈ ಸಿ ಮತ್ತು ಬ್ಯಾಂಕ್ ಲಿಂಕ್ ಮಾಡಿಸಿದವರ ರೈತರಿಗೆ ಈ ಒಂದು ಹಣ ಸಿಗ್ತಾ ಇರುವಂತದ್ದು. ಇಲ್ಲಿ ಯಾವ ಜಿಲ್ಲೆಗಳ ಲಿಸ್ಟಲ್ಲಿ ಈ ಒಂದು ಲಿಸ್ಟಲ್ಲಿ ನಿಮ್ಮ ಜಿಲ್ಲೆ ಇದ್ರೂ ನಿಮಗೂ ಕೂಡ ಇಂದು ಹಣ ಬರುವಂತದ್ದು ಅಂತ ಇಲ್ಲಿ ಸ್ಪಷ್ಟವಾಗಿ ಸರ್ಕಾರದಿಂದಲೇ ತಿಳಿಸಿರುವಂತದ್ದು. ಇಲ್ಲಿ ಬೀದರ್ ಜಿಲ್ಲೆಗೆ ಹಣ ಹೌದು ಇಲ್ಲಿ ಬೀದರ್ ಜಿಲ್ಲೆಗೆ ಹಣ ಬಂದಿದ್ದು ದೃಢವಾಗಿದೆ ಅಂತ ತಿಳಿಸಲಾಗಿದೆ. ಬಳ್ಳಾರಿ ಜಿಲ್ಲೆಗೆ ಅರವತ್ತೆರಡು ಪರ್ಸೆಂಟ್ ರೈತರಿಗೆ ಹಣ ಬಂದಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ವಿಜಯಪುರ ಹೌದು ವಿಜಯಪುರ ಜಿಲ್ಲೆಗೆ ಇನ್ನೂ ಕೆಲವು ರೈತರಿಗೆ ಹಣ ಬಾಕಿ ಇದೆ ಅಂತ ತಿಳಿಸಲಾಗಿದೆ. ಅಂದ್ರೆ ಸ್ವಲ್ಪ ಜನರಿಗೆ ಹೋಗಿದೆ, ಇನ್ನು ಸ್ವಲ್ಪ ಜನರಿಗೆ ಈ ಒಂದು ಜಿಲ್ಲೆಗೆ ಹಣ ಹೋಗಿಲ್ಲ ಅನ್ನುವ ಮಾಹಿತಿ ಕೇಳಿ ಬರ್ತಾ ಇರುವಂತದ್ದು. ಕೊಪ್ಪಳ ಜಿಲ್ಲೆಗೂ ಸಂಪೂರ್ಣ ಪಾವತಿ ನಡೀತಾ ಇದೆ ಅಂತ ತಿಳಿಸಲಾಗಿದೆ. ಮಂಡ್ಯ ಜಿಲ್ಲೆಗೆ ಎಪ್ಪತ್ತು ಪರ್ಸೆಂಟ್ ಅಷ್ಟು ಪಾವತಿ ನಡೀತಾ ಇದೆ ಅಂತ ತಿಳಿಸಲಾಗಿದೆ. ಮತ್ತು ಶಿವಮೊಗ್ಗ ಜಿಲ್ಲೆಗೆ ಸತತ ಪಾವತಿ ಪ್ರಕ್ರಿಯೆ ಎಲ್ಲಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ತುಮಕೂರು ಜಿಲ್ಲೆ ಹಲವು ಪಾವತಿಗಳು ನಡೀತಾ ಇದ್ದಾವೆ. ಮತ್ತು ಚಿಕ್ಕಮಗಳೂರು ಜಿಲ್ಲೆಗೆ ಕೆಲವು ಸಮಸ್ಯೆಗಳಿಂದ ಈ ಒಂದು ಹಣ ತಡವಾಗ್ತಾ ಇದೆ ಅಂತ ತಿಳಿಸಲಾಗಿದೆ. ಮತ್ತು ಹಾಸನ ಜಿಲ್ಲೆ ಸಕ್ರಿಯ ಪಾವತಿ ನಡೀತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಧಾರವಾಡ ಜಿಲ್ಲೆಗೆ ಬ್ಯಾಂಕಿನಿಂದ ವಿಳಂಬವಾಗ್ತಾ ಇದೆ ಅಂತ ತಿಳಿಸಲಾಗಿದೆ. ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ನಿಮ್ಮ ಧಾರವಾಡ ಜಿಲ್ಲೆಗೆ ಹಣ ಬಂದಿದೆ, ಆದ್ರೆ ನಿಮ್ಮ ಪ್ರತಿಯೊಬ್ಬ ರೈತರಿಗೆ ಈ ಒಂದು ಹಣ ಬರ್ಬೇಕಂದ್ರೆ ನಿಮ್ದು ಯಾವುದೇ ಒಂದು ಸಮಸ್ಯೆ ಇರಬಾರ್ದು, ಹಾಗಿದ್ರೆ ಮಾತ್ರ ನಿಮಗೆ ತಕ್ಷಣವೇ ಹಣ ಬರುವಂತದ್ದು. ಮತ್ತು ಇಲ್ಲಿ ದಾವಣಗೆರೆ ಜಿಲ್ಲೆಗೆ ಹೆಚ್ಚು ರೈತರಿಗೆ ಹಣ ಬಂದಿದೆ ಅಂತ ಕೂಡ ತಿಳಿಸಲಾಗಿದೆ. ಮೈಸೂರು ಜಿಲ್ಲೆಗೆ ಬಹುತೇಕ ಪ ಜಿಲ್ಲೆಗಳಿಗೆ ಈ ಒಂದು ಹಣ ಹೋಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಮತ್ತು ಇಲ್ಲಿ ರಾಯಚೂರು ಜಿಲ್ಲೆಗೂ ಕೂಡ ಎಂಬತ್ತು ಪರ್ಸೆಂಟ್ ಅಷ್ಟು ರೈತರಿಗೆ ಹಣ ಬಂದಿದೆ. ಯಾದಗಿರಿ ಜಿಲ್ಲೆಗೆ ಹೊಸ ಹೌದು ಹೊಸ ಖಾತೆಯಾದವರಿಗೆ ವಿಳಂಬವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆ ಇರುತ್ತೆ ಅಲ್ವಾ, ಅದನ್ನು ಯಾರು ಹೊಸದಾಗಿ ಮಾಡಿಸಿದ್ದೀರೋ ಅಂಥವ್ರಿಗೆ ಸ್ವಲ್ಪ ಲೇಟ್ ಆಗಿ ಬರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಉಡುಪಿ ಜಿಲ್ಲೆಗೆ ಬರುವ ಹೌದು ಉಡುಪಿ ಜಿಲ್ಲೆಗೆ ಬಂದಿರುವ ಮಾಹಿತಿ ಇನ್ನೂ ನಿರೀಕ್ಷೆಯಲ್ಲಿದೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಉಡುಪಿ ಜಿಲ್ಲೆಗೆ ಹಣ ಬಂದಿದೆ, ಆದ್ರೆ ರೈತರಿಗೆ ಇನ್ನೂ ನಿರೀಕ್ಷೆಯಲ್ಲಿದೆ ಅಂತ ಕೂಡ ತಿಳಿಸಿದ್ದಾರೆ. ಇಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಕೆಲವು ರೈತರಿಗೆ ಹಣ ಹೋಗಿದೆ ಅಂತ ತಿಳಿಸಲಿದ್ದಾರೆ ಸರ್ಕಾರದಿಂದ. ರಾಮನಗರ ಜಿಲ್ಲೆಗೆ ಉತ್ತಮ ಸ್ಪ ಹೌದು ಇಲ್ಲಿ ರಾಮನಗರ ಜಿಲ್ಲೆಗೆ ಉತ್ತಮ ಸ್ಪಂದನೆ ಕೂಡ ತಿಳಿಸಿದ್ದಾರೆ. ಮತ್ತು ಇಲ್ಲಿ ಚಾಮರಾಜನಗರಕ್ಕೂ ಕೂಡ ಮತ್ತೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಂದ್ರೆ ಚಾಮರಾಜನಗರಕ್ಕೆ ಈ ಒಂದು ಹಣವನ್ನು ಹಾಕಲು ಪುನಃ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಯಾವುದೇ ಒಂದು ರೈತರಿಗೆ ಈ ಒಂದು ಹಣದ ಸಮಸ್ಯೆ ಇದ್ರೆ, ನಿಮ್ಮ ಡಾಕ್ಯುಮೆಂಟ್ಸ್ ಸಮಸ್ಯೆ ಇದ್ರೆ ಆ ಒಂದು ಸಮಸ್ಯೆಯನ್ನು ಹೇಗೆ ಬರೆ ಬಗೆಹರಿಸಿ ಈ ಒಂದು ಹಣವನ್ನು ಹಾಕಬೇಕು ಅಂತ ಕೂಡ ಅವರು ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಚಾಮರಾಜನಗರದಲ್ಲಿ ಕಂಡು ಬರ್ತಾ ಇರುವಂತದ್ದು. ಇಷ್ಟು ಜಿಲ್ಲೆಗೆ ಹಣ ಹೋಗ್ತಾ ಇರುವಂತದ್ದು ಮತ್ತು ಯಾವುದೇ ಒಂದು ಸಮಸ್ಯೆಯಿಂದ ಈ ಒಂದು ಹಣವು ತಡವಾಗ್ತಾ ಇರುವಂತದ್ದು. ಆದ್ರಿಂದ ಪ್ರತಿಯೊಬ್ಬ ರೈತರು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ಇಲ್ಲಿ ಇ ಕೆ ವೈ ಸಿ ಹೌದು ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಇ ಕೆ ವೈ ಸಿ ಪೂರ್ಣವಾಗಿಲ್ಲ ಅಂದ್ರೆ ಹಣ ಬರೋದಿಲ್ಲ, ಬ್ಯಾಂಕ್ ಖಾತೆ ಲಿಂಕ್ ಆಗಿಲ್ಲ ಅಂದ್ರೆ ಹಣ ಬರೋದಿಲ್ಲ, ಮತ್ತು ಇಲ್ಲಿ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ತಪ್ಪಿದ್ರೂ ಕೂಡ ಹಣ ಬರೋದಿಲ್ಲ, ಮತ್ತು ಇಲ್ಲಿ ಭೂಮಿಯ ದಾಖಲೆಗಳ ವಿಳಂಬವಾದ್ರೂ ಹಣ ಬರೋದಿಲ್ಲ, ಆಧಾರ್ ಸೇರ್ಪಡೆ ಸಮಸ್ಯೆ ಇದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ನೀವು ತಕ್ಷಣವೇ ಈ ಒಂದು ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ನಿಮಗೆ ಹೇಳ್ತೇನೆ. ಯಾವುದೇ ಒಂದು ಸಮಸ್ಯೆ ಇದ್ರೆ ನಿಮಗೆ ಖಂಡಿತವಾಗಿ ಹಣ ಬರೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ನೀವು ಈ ಒಂದು ಹಣವನ್ನು ಹೇಗೆ ಚೆಕ್ ಮಾಡ್ಬೇಕಂತ ಅನ್ಕೊಂಡ್ರೆ ನೀವು ಏನ್ ಏನ್ ಮಾಡ್ಬೇಕಂದ್ರೆ, ನಾವು ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಹೋಗಿ ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡುವ ಅವಕಾಶ ಕಲ್ಪಿಸಿದ್ದಾರೆ ಸರ್ಕಾರದಿಂದ. ಅಲ್ಲಿ ಇ ಕೆ ವೈ ಸಿ ಆಗಿದ್ರೆ ಆಗಿದೆ ಅಂತ ತಿಳಿಸುತ್ತದೆ ಮತ್ತು ಅಲ್ಲಿ ಮೊಬೈಲ್ ನಂಬರ್ ಅಥವಾ ನಿಮ್ದು ಬ್ಯಾಂಕ್ ಖಾತೆಯನ್ನು ಹಾಕಿದ್ರೆ ನಿಮ್ಗೆ ಹಣ ಬಂದಿದೆ ಅಥವಾ ಬಂದಿಲ್ಲ ಅಂತ ಕೂಡ ತಿಳಿಸಲಾಗುತ್ತದೆ. ಅಂದ್ರೆ ಬಂದವರಿಗೆ ಬಂದಿದೆ ಅಂತ ತಿಳಿಸಿದ್ದಾರೆ ಮತ್ತು ರೈತರಿಗೆ ಹಲವು ರೈತರಿಗೆ ಹಣ ಬಂದಿಲ್ಲ ಅನ್ನೋರಿಗೆ ಇನ್ನು ಈ ಒಂದು ಹಣ ಪೆಂಡಿಂಗ್ ಅಲ್ಲೇ ಇದೆ ಅಂತ ಕೂಡ ತಿಳಿಸಲಾಗುತ್ತದೆ. ಈ ಒಂದು ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತ ಸ್ನೇಹಿತರು ಎಷ್ಟೋ ಜನರಿಗೆ ಈ ಒಂದು ಹಣದಿಂದ ಸಹಾಯವಾಗ್ತಾ ಇರುವಂತದ್ದು. ಅದರಿಂದ ಆದಷ್ಟು ಬೇಗ ಆದಷ್ಟು ಬೇಗ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾವು ಮನವಿ ಮಾಡ್ಕೊಂತೇವೆ. ಇಲ್ಲಿ ಪಿ ಎಂ ಕಿಸಾನ್ ಯೋಜನೆಯಿಂದ ಮತ್ತು ಹಲವು ಹೌದು ಹೊಸ ರೈತರಿಗೆ ಯೋಜನೆಗಳು ಏನಿದಾವೆ ಅಂತ ಕೂಡ ನಾ ಹೇಳೋದಾದ್ರೆ ಇಲ್ಲಿ ಬಹಳಷ್ಟು ರೈತರಿಗೆ ಈ ಒಂದಿಷ್ಟು ಯೋಜನೆಗಳು ಗೊತ್ತೇ ಇರೋದಿಲ್ಲ. ಹಾಗಾಗಿ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಸರ್ಕಾರದಿಂದ ಯಾವುದೇ ಒಂದು ರೈತರಿಗೆ ಹೊಸ ಯೋಜನೆಗಳು ಬಂದ್ರೆ ಅದನ್ನು ಕೂಡ ನಾನು ವಿಡಿಯೋ ಮುಖಾಂತರ ತಿಳಿಸ್ತಿದ್ದೇನೆ. ಪ್ರತಿಯೊಬ್ಬ ರೈತರು ಅದಕ್ಕೋಸ್ಕರ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳು ಮತ್ತು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ರೈತ ಸ್ನೇಹಿತರು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಹೌದು ಪ್ರತಿಯೊಬ್ಬರಿಗೂ ಏನ್ ಹೇಳೋದಂದ್ರೆ ನೂತನ ಗ್ಯಾಸ್ ಯೋಜನೆ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಗ್ಯಾಸ್ ಅನ್ನು ಸಬ್ಸಿಡಿ ಹೊಸ ಅರ್ಜಿ ಪ್ರಕ್ರಿಯೆ ರೈತ ಮಹಿಳೆಯರಿಗೆ ವಿಶೇಷ ಸಹಾಯಧನ ಸಿಗ್ತಾ ಇರುವಂತದ್ದು. ಮತ್ತು ಇಲ್ಲಿ ಸೋಲಾರ್ ಕೃಷಿ ಪಂಪ್ ಅಂದ್ರೆ ನಿಮ್ಗೆ ಕೃಷಿ ಪಂಪ್ಗಳಿಗೆ ಸೂರ್ಯಯುಕ್ತವಾಗಿ ಸಹಾಯಧನ ಸಿಗ್ತಾ ಇರುವಂತದ್ದು.
ಇಲ್ಲಿ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರವರೆಗೂ ಸಬ್ಸಿಡಿ ಸಿಗ್ತಾ ಇರುವಂತದ್ದು. ಅದಕ್ಕೋಸ್ಕರ ಅದನ್ನು ಪಡೆಯೋರಿದ್ರೆ ಪಡೆದುಕೊಳ್ಳಿ ಅಂತ ಕೂಡ ನಾನು ನಿಮ್ಗೆ ಹೇಳ್ತೇನೆ. ಮತ್ತು ಇಲ್ಲಿ ಗ್ರಾಮೀಣ ಪಿ ಎಂ ಗ್ರಾಮೀಣ ಕೌಶಲ್ಯ ಅಭಿವೃದ್ಧಿ ನಡೀತಾ ಇದೆ. ಅಂದ್ರೆ ರೈತ ಮಕ್ಕಳಿಗೆ ಉಚಿತ ತರಬೇತಿ ಸಿಗ್ತಾ ಇರುವಂತದ್ದು. ಈ ಒಂದು ಉಚಿತ ತರಬೇತಿಗೆ ನೀವು ಅವಕ್ ಅವಶ್ಯಕತೆ ಇದ್ರೆ ಅದನ್ನು ಕೂಡ ಪಡೆದುಕೊಳ್ಳಿ ಅಂತ ಕೂಡ ತಿಳಿಸಲಾಗುವಂತದ್ದು. ಮತ್ತು ಇಲ್ಲಿ ಗ್ರಾಮೀಣ ಕೃಷಿ ಸೇವಾ ಕೇಂದ್ರ ಸ್ಥಾಪನೆ ಆಗ್ತಾ ಇರುವಂತದ್ದು. ಕೃಷಿ ಇಲ್ಲಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರುವಂತದ್ದು. ರೈತರು ಹತ್ತಿರವೇ ಕೃಷಿ ಸಲಹೆಗಾರರು ಪಡೆಯಬೇಕಾಗುತ್ತದೆ. ಅಂದ್ರೆ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೆ ಅಥವಾ ಯಾವುದೇ ಒಂದು ಕೃಷಿಯಲ್ಲಿ ಸಮಸ್ಯೆ ಇದ್ರೆ, ಈಗ ಈ ಒಂದು ಈ ವರ್ಷ ನಾವು ಯಾವ ನಮ್ಮ ಭೂಮಿಗೆ ಯಾವ ಹೇಗೆ ಬಿತ್ತನೆ ಮಾಡಬೇಕು ಮತ್ತು ಯಾವ ಬೀಜವನ್ನು ಬಿತ್ತನೆ ಮಾಡಬೇಕು ಅನ್ನುವ ನಿಮ್ಗೆ ಪ್ರಶ್ನೆ ಕಾಡ್ತಾ ಇದ್ರೆ, ಇಲ್ಲಿ ನಿಮ್ಗೆ ಹತ್ತಿರವೇ ಅಂದ್ರೆ ನಿಮ್ ನಿಮ್ಮ ಒಂದು ಜಿಲ್ಲೆಗೆ ಒಂದು ಕೃಷಿ ಸೇವಾ ಸ್ಥಾಪನೆ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ ಇಲ್ಲಿ ಸರ್ಕಾರದಿಂದ. ಅಂಥವ್ರು ರೈತ ಹತ್ತಿರವೇ ನಿಮ್ಗೆ ನಿಮ್ಮ ಜಿಲ್ಲೆಗಳಿಗೆ ಈ ಒಂದು ಪ್ರತಿಯೊಂದು ಜಿಲ್ಲೆಗೂ ಸೇವಾ ಕೃಷಿ ಅಂದ್ರೆ ಕೃಷಿ ಸೇವಾ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾವುದೇ ಒಂದು ಸಲಹೆ ಬೇಕಂದ್ರೆ ಅಲ್ಲಿ ಹೋಗಿ ಭೇಟಿ ಮಾಡಿ ಪರಿಶೀಲನೆ ನಡೆಸಬೇಕಾಗುತ್ತದೆ. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬರಿಗೂ ಈ ಒಂದು ಹೊಸ ಯೋಜನೆಗಳನ್ನು ತಂದಿದ್ದಾರೆ. ಮತ್ತು ಇಲ್ಲಿ ಅಗ್ರಿ ಡ್ರೋನ್ ಸಬ್ಸಿಡಿಯಾಗಿ ಸಿಗ್ತಾ ಇದೆ. ಅಂದ್ರೆ ಡ್ರೋನ್ ಮೂಲಕ ಹತ್ತಿ ಮತ್ತು ಅಡಕೆ, ಭತ್ತ ಬೆಳೆಗಳಿಗೆ, ಹೌದು ಬೆಳೆಗಳಿಗೆ ಪೆಸ್ಟಿಲೆಂಟ್ ಅಂದ್ರೆ ನಿಮ್ಗೆ ಸ್ಪ್ರೇ ಮಾಡುವ ಡ್ರೋನ್ಗಳನ್ನು ಕೊಡ್ತಾ ಇರುವಂತದ್ದು ಸರ್ಕಾರದಿಂದ. ಅಂತ ಅರ್ಹ ರೈತರಿಗೆ ಹತ್ತು ಲಕ್ಷದವರೆಗೂ ನೆರವನ್ನು ನೀಡ್ತಾ ಇರುವಂತದ್ದು ಸರ್ಕಾರದಿಂದ. ಯಾರಿಗೆ ಈ ಒಂದು ಡ್ರೋನ್ ಅವಶ್ಯಕತೆ ಇದೆಯೋ ಅಂತ ಒಂದು ಡ್ರೋನ್ಗಳನ್ನು ಅವಶ್ಯಕತೆಯಿಂದ ನೀವು ಪಡೆದುಕೊಳ್ಬೇಕಂದ್ರೆ ನಿಮ್ಗೆ ಸಹಾಯಧನ ಕೂಡ ಇಲ್ಲಿ ಸರ್ಕಾರದಿಂದ ಸಬ್ಸಿಡಿಯಿಂದಲೇ ಕೊಡ್ತಾ ಇರುವಂತದ್ದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತೇನೆ. ಇದೇ ತರಹದ ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆಗಳು ಬಂದರೂ ನಾನು ನಿಮ್ಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ವಿಡಿಯೋ ಮುಖ್ಯವಾಗಿದೆ. ಏಕೆಂದ್ರೆ ಬಹಳಷ್ಟು ಜನರು ಇಲ್ಲಿ ಯಾವ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಪ್ರತಿಯೊಬ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನನ್ನ ಹೆಸರು ಬೆನಿಫಿಸಿಲಿಟಿ ಸ್ಟೇಟಸ್ ನಲ್ಲಿದೆ, ಯಾಕೆ ನಮ್ಗೆ ಹಣ ತಡವಾಗ್ತಾ ಇದೆ ಅಂತ ಇಲ್ಲಿ ಒಬ್ರು ರೈತರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಹಾಗೆ ಇದ್ರೆ ಮತ್ತು ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಅಲ್ಲಿ ಇರ್ತಾವಲ್ವಾ, ಅವುಗಳನ್ನು ಒಂದು ಸರಿ ಪರಿಶೀಲನೆ ನಡೆಸಬೇಕಾಗುತ್ತದೆ. ನಿಮ್ಮ ಇ ಕೆ ವೈ ಸಿಗಳನ್ನು ಅವಶ್ಯಕತೆ ಇರುವಂತದ್ದು, ಅದಕ್ಕೋಸ್ಕರ ಅದನ್ನು ಒಂದು ಸರಿ ಪರಿಶೀಲಿಸಿ ನಿಮ್ಗೆ ಇ ಕೆ ವೈ ಸಿ ಅವಶ್ಯಕತೆ ಇರುತ್ತದೆ, ಅದನ್ನು ಕೂಡ ಬೇಗ ಮಾಡಿಸಿಕೊಳ್ಳಿ. ಮತ್ತು ಇಲ್ಲಿ ಇನ್ನೊಬ್ರು ಏನ್ ಕೇಳಿದ್ದಾರೆ ಅಂದ್ರೆ, ಹೊಸ ರೈತರಿಗೆ ಈ ಒಂದು ಯೋಜನೆಯ ಲಭ್ಯವಿರುತ್ತದೆಯಾ ಅಂತ ಕೇಳಿದ್ದಾರೆ. ಹೌದು ಹೌದು ರೈತ ಸ್ನೇಹಿತರೆ, ಇಲ್ಲಿ ಭೂಮಿಯ ದಾಖಲೆಗಳನ್ನು ಅಪ್ಡೇಟ್ ಆಗಿರ್ಬೇಕು. ಅಂದ್ರೆ ಯಾವುದೇ ಒಂದು ಭೂಮಿ ದಾಖಲೆ ಅಪ್ಡೇಟ್ ಆಗಿದ್ರೆ ನಿಮ್ಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸೋರಿದ್ರೆ ಅರ್ಜಿಯನ್ನು ಸಲ್ಲಿಸುವ ಅವಶ್ಯಕತೆ ಇಲ್ಲಿದೆ ಅಂತ ಕೂಡ ತಿಳಿಸಲಾಗುತ್ತದೆ. ಮತ್ತು ಇಲ್ಲಿ ಬಹುತೇಕ ಜನರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ನಮ್ಗೆ ಈ ಒಂದು ಹಣ ಯಾಕೆ ಇಷ್ಟು ತಡವಾಗ್ತಾ ಇದೆ, ಯಾಕೆ ಈ ಒಂದು ಹಣ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಜಿಲ್ಲೆಗೆ ಪ್ರತಿಯೊಂದು ಜಿಲ್ಲೆಗೂ ಈ ಒಂದು ಹಣವನ್ನು ಹಂತ ಹಂತವಾಗಿ ತಲುಪಿಸ್ತಾ ಇದ್ದಾರೆ ಸರ್ಕಾರದಿಂದ.
ಆದರೆ ನಿಮ್ಮ ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂದರೆ ನಿಮಗೆ ಈ ಒಂದು ಹಣ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬ ರೈತರು ಈ ಒಂದು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ನಿಮ್ಮ ಇರ್ತಾವಲ್ವಾ, ಅದನ್ನು ಒಂದು ಸರಿ ಆದರೂ ಪರಿಶೀಲಿಸಿ ಮತ್ತು ನೀವು ಪುನಃ ಪುನಃ ಅಪ್ಡೇಟ್ಗಳನ್ನು ಮಾಡಿಸಿಕೊಳ್ಳಿ. ಮತ್ತು ನೀವು ತಿದ್ದುಪಡಿಯನ್ನು ಮಾಡಿಸ್ತಿರ್ತೀರಲ್ವಾ, ಆಧಾರ್ ಕಾರ್ಡಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಬ್ಯಾಂಕ್ ಸಂಖ್ಯೆಯಲ್ಲಿ ತಿದ್ದುಪಡಿ ಮಾಡಿಸೋದಿದ್ರೆ ನೀವು ಹೊಸದಾಗಿ ಮತ್ತೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ನೀವು ತಿದ್ದುಪಡಿ ಮಾಡಿಸಿ ಮತ್ತು ಹೊಳ್ಳಿ ನಮಗೆ ಹಣ ಬರುತ್ತೆ ಬಿಡಪ್ಪ ಅಂತ ಕೂತ್ಕೊಂಡ್ಬಿಟ್ರೆ ಈ ಒಂದು ಹಣ ನಿಮಗೆ ಸಿಗೋದಿಲ್ಲ. ನೀವು ಏನು ಮಾಡಬೇಕಂದ್ರೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ತಿದ್ದುಪಡಿ ಆದ ತಕ್ಷಣವೇ ಈ ಒಂದು ಪಿ ಎಂ ಕಿಸಾನ್ಗೆ ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸೋರಿದ್ರೆ ಸಲ್ಲಿಸಿದ್ರೆ ಮಾತ್ರ ಈ ಒಂದು ಹಣ ನಿಮಗೆ ಸಿಗುವಂಥದ್ದು. ಇನ್ನು ಯಾರೆಲ್ಲ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅನ್ಕೊಂಡಿದ್ದೀರೋ, ಪಿ ಎಂ ಕಿಸಾನ್ ಯೋಜನೆಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅನ್ಕೊಂಡಿದ್ದೀರೋ ಪ್ರತಿಯೊಬ್ಬ ರೈತರು ಇದೇ ಆಗಸ್ಟ್ ಹದಿನೈದರ ಒಳಗಡೆ ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ನಿಮಗೆ ಹೇಳ್ತೇನೆ. ಮತ್ತು ಇಲ್ಲಿ ಇ ಕೆ ವೈ ಸಿ ಯಾರೆಲ್ಲ ಮಾಡಿಸೋರಿದ್ದಾರೋ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಇ ಕೆ ವೈ ಸಿಯಿಂದ ಪ್ರತಿಯೊಬ್ಬ ರೈತರು ಕೂಡ ಇ ಕೆ ವೈ ಸಿಯನ್ನು ಇದೇ ತಿಂಗಳ ಜುಲೈ ಮೂವತ್ತೊಂದರ ಒಳಗಡೆ ಮಾಡಿಸಿಕೊಳ್ಳಿ, ಏಕೆಂದರೆ ಅಷ್ಟೇ ಅವಧಿಯಲ್ಲಿದೆ. ಅದಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತಾ ಇರುವಂಥದ್ದು, ಇ ಕೆ ವೈ ಸಿ ಯಾರ್ದಾಗಿಲ್ವೋ ಇದೇ ಜುಲೈ ಮೂವತ್ತೊಂದರ ಒಳಗಡೆ ನೀವು ಇ ಕೆ ವೈ ಸಿಯನ್ನು ಮಾಡಿಸಿಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಇಲ್ಲಿ ನಿಮಗೆ ನಾನು ನಿಮಗೆ ಯಾವ ಒಂದು ಜಿಲ್ಲೆಗೆ ಈ ಒಂದು ಹಣ ಬರ್ತಾ ಇದೆ ಅಂತ ಕೂಡ ತಿಳಿಸಿದ್ದೇನೆ ಮತ್ತು ಯಾವ ಜಿಲ್ಲೆಗೆ ಹಣ ಪೆಂಡಿಂಗ್ ಇದೆ ಅಂತ ಕೂಡ ತಿಳಿಸಿದ್ದೇನೆ. ಹಾಗೆಯೇ ಹೊಸ ಯೋಜನೆಗಳು ಯಾವ್ಯಾವ ಇದ್ದಾವೆ ಅಂತ ಕೂಡ ತಿಳಿಸಿದ್ದೇನೆ. ಅವುಗಳನ್ನು ಪಡೆಯೋದಿದ್ರೆ ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ ಪಡೆದುಕೊಳ್ಳಿ. ಮತ್ತು ಇಲ್ಲಿ ಇದೇ ತರಹದ ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆಗಳನ್ನು ಬಿಟ್ಟರು ನಾನು ನಿಮಗೆ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತ ಸ್ನೇಹಿತರು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆಯೇ ಈ ಒಂದು ವಿಡಿಯೋದಿಂದ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಈ ಒಂದು ವಿಡಿಯೋನ ನಿಮ್ಮ ರೈತ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋಕ್ಕೆ ಲೈಕ್ ಅನ್ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತರಿಗೂ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.